ಬೆಳಗಿನ ವ್ಯಾಪಾರ ಒಬ್ರು ವ್ಯಾಪಾರ ಡಲ್ ಐತಂತಾರ, ಒಬ್ರು ಜಾಸ್ತಿ ಐತಂತಾರ.
ಹಿಡ್ಕೊರ ನೀನ ಹತ್ತು ರೂಪಾಯಿ ಅಂದ್ರೆ ಒಯ್ದಿಲ್ಲ ನಾ ಹೇಳೋದ್ ಕೇಳ.
ಯಾಕ್ರಿ ಮಾಲಕ್ರಿ, ಹೆಂಗೈತಿ ಇವತ್ತು ವ್ಯವಹಾರ?
ಯಾವಾರ ಬಿದ್ದತ್ರಿ ಇವತ್ತ?
ರೇಟ್ ಬಿದ್ದತಿ.
ಮನಮಿ ಹಬ್ಬ ಅಂತ ತಂದಾರ ಎಲ್ಲಾರು.
ಹಾಯ್ ಟಗರು ಪ್ರೇಮಿಗಳ ನಮಸ್ಕಾರ ಅಣ್ಣಾರ. ಇವತ್ತು ನಾವು ಬಂದಿದ್ದು Aminagada ಮಾರ್ಕೆಟ್ ನೋಡ್ರಿ, ನೋಡ್ತಿರ್ಬೋದು ನೀವು. ಆ ಮಾರ್ಕೆಟ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡ್ರಿ. ಇದು ಏಳು ಗಂಟೆ ಮಾರ್ಕೆಟ್ ನೋಡ್ರಿ. ಏಳು ಗಂಟೆ ಮಾರ್ಕೆಟ್ ಎಲ್ಲ ಬಿಸಿಲು ಬೀಳಾಕತೈತಿ, ನೋಡ್ತಿರ್ಬೋದು. ಇಲ್ಲಿ ಎಳಗ ಮರಿ ಅದ ನೋಡ್ರಿ. ಮಾಲಕ್ರ, ಇವು ನಿಮ್ಮ ಅನ್ರಿ?
ಹ್ಞೂ ರೀ.
ಆ ಎಷ್ಟ್ ತಿಂಗಳದ ಅದಾವ್ರಿ ಮರಿ?
ಐದು ತಿಂಗಳು.
ಐದ್ ತಿಂಗಳದ. ಏನ್ ಹೇಳತ್ತೀರಿ ನೀವು ವ್ಯಾಪಾರ?
ಹೇಳಿ ಉಪ್ಪು.
ಅದ ಒಟ್ಟು ಕೊಟ್ಟು ಹೆಂಗೈತ್ರಿ?
ಒಂದ್ ಲಕ್ಷ ಐವತ್ತು ಸಾವಿರ.
ಒಂದ್ ಲಕ್ಷ ಐವತ್ ಸಾವಿರ ಅಂದ್ರ ಐದ್ ಮರಿ ಅದಾವ, ಇಪ್ಪತ್ತೈದ್ ಸಾವಿರ ರೂಪಾಯಿ ಒಂದ್ ಮರಿ ಬಿದ್ದು. ಆ ನೋಡ್ರಿ, ಇವು ಐದ್ ಮರಿಗಳು ಅದ ನೋಡ್ರಿ. ಹ್ಮ್ ಮೂವತ್ ಸಾವಿರ ಬೀಳುತ್ತೇನ್ರಿ ಒಂದ್ ಮರಿ? ಮೂರ್ ಐದ್ಲೆ ಹದಿನೈದು, ಕರೆಕ್ಟ್ ಅಲ್ರಿ? ಮೂವತ್ತು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಇವ್ ರೇಟ್. ಇವೆಲ್ಲ ಆ, ಸ್ವಲ್ಪ ಲೈವ್ ಇಟ್ ಚೆನ್ನಾಗದಾವ. ಆ ವ್ಯಾಪಾರ ನಡತೇನ್ರಿ? ಎಷ್ಟು ತನಕ ಕೇಳ್ತಾ ಇದಾರೆ?
ಹೇಳ್ತೀರಿ, ಗುತ್ತಿಗೆ ಹೇಳಿನಲ್ರಿ, ಒಂದ್ ಸ್ವಲ್ಪ ಲೇಟ್ ಮಾಡ್ತೀವಿ.
ಅದ ಗುತ್ತಿಗೆ ಅಂದ್ರೆ ಒಟ್ಟು ಕೊಟ್ಟು ಕೊಡೋರ್ ನೀವು, ಹಂಗಾಗಿ ಸ್ವಲ್ಪ ಹಿಂದ ಮುಂದೆ ಮಾಡತ್ತಾರ. ಹಂಗಿದ್ರ ಒಂದೊಂದ್ ಮರಿನ ಕೊಟ್ಬಿಡ್ರಿ, ಅವ್ರ ಹೆಂಗ್ ಕೇಳ್ತಾರ ಹಂಗ.
ಅಷ್ಟೇ, ಹಂಗೆ ಬಂದ್ರೆ ಹಂಗೆ ಕೊಡ್ತೀವಿ.
ಹ್ಮ್ ಸಿಂಗಲ್ ಆದ್ರೆ ಸಿಂಗಲ್ ಆಗಿ ಕೊಡ್ರ. ಓ ಮರ, ಒಂದು ಇಪ್ಪತ್ತರ ತನಕ ಕೇಳ್ಯಾರ ನೋಡ್ರಿ. ಒಂದು ಇಪ್ಪತ್ತರ ತನಕ ಕೇಳ್ಯಾರ ಅಂತ ನೋಡ್ರಿ. ಎಳಗ ಮರಿ ನೋಡ್ರಿ, ಕಾಲ್ ಇಡಕ್ ಜಾಗ ಇಲ್ಲ, ಫುಲ್ ರಶ್ ಐತ್ ಮಾರ್ಕೆಟ್. ಹಂಗಾಗಿ ಎಷ್ಟಾಗತ್ತ ಅಷ್ಟು ತಿಳಿಸ್ಕೊಡ್ತೀನಿ ಬರ್ರಿ.
ಮಾಡಿ ಮಾಡ್ಕೊಂಡು ಹಂಗ
ಸಾವ್ಕಾರ, ನಿಮ್ಮ ನೀವು ಎಷ್ಟು ಅದಾವನ?
ಹತ್ತೊಂಬತ್ತು ಅದ ನೋಡಿ.
ಹತ್ತೊಂಬತ್ತು. ಆ ಹೆಂಗ ಹೇಳತ್ತೀರಿ ವ್ಯಾಪಾರ? ಅವ್ರಿ ವ್ಯಾಪಾರ ಹೆಂಗ್ ಹೇಳತ್ತೀರಿ?
ಹನ್ನೊಂದು ಸಾವಿರ ರೂಪಾಯಿ ನಮ್ಗೆ.
ಹನ್ನೊಂದುವರೆ ಸಾವಿರ ಹೇಳಾಕತ್ತೀರಿ. ಆ ಯಾರ ಕೇಳ್ಯಾರನ?
ಕೇಳಾಕ್ ಕುಂತಾರೆ ಹತ್ತು ಒಂಬತ್ತುವರೆ ಹತ್ತು ಕೇಳ್ತಾರೆ.
ಎಷ್ಟ್ರ ತನಕ ಕೇಳತ್ತೀರಿ? ಒಂಬತ್ತರಿಂದ ಹತ್ತು ಸಾವಿರ ತನಕ ವ್ಯಾಪಾರ ನಡದೈತಿ. ಮತ್ತ ಫೈನಲ್ ಏನ್ ಬಂದ್ರ ಕೊಡ್ಬೇಕಂತಿದ್ರಿ?
ಒಂದು ಹನ್ನೊಂದುವರೆ ಆರು ಬಂದು ಬಿಡೋಕ ಮೇಡಮ್.
ಆ ಮತ್ತೆ ಹೇಳಿದ್ದು ಹನ್ನೊಂದುವರಿನಲ್ಲ, ಒಟ್ಟು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ. ಹ್ಮ್ ಹೌದೇನ್ರಿ?
ಹನ್ನೊಂದುವರೆ.
ನೋಡ್ರಿ, ಆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅನ್ನೋ ಹೇಳ್ತಾರ ನೋಡ್ರಿ ಮಾಲಕ್. ಈ ಕಡೆ ಎಲ್ಲ ಅದ ನೋಡ್ರಿ, ಎಲ್ಲ ಕೆಂಗುರಿ ಅದಾವ. ಕೆಂಗುರಿ ವ್ಯಾಪಾರ ಆಗುವಂತ ಸ್ಥಳ ಇಲ್ಲಿ ಅದ ನೋಡ್ರಿ. ಅದಾರ ನಿಮ್ಮ ಅನ್ರಿ?
ಹ್ಮ್ ಹತ್ತು ಅದಾವ.
ಎಷ್ಟ್ ತಿಂಗಳದವ್ರಿ ಮರಿ? ಹತ್ತು ಮರಿ. ಎಷ್ಟೆಷ್ಟ್ ತಿಂಗಳದಾವ?
ಇವ
ಹಾ,
ಇವು ಏಳು ತಿಂಗಳ ಎಂಟು ತಿಂಗಳು.
ಒಟ್ಟು ಏಳರಿಂದ ಎಂಟು ತಿಂಗಳದಾವು. ಏನ್ ಹೇಳತ್ತೀರಿ ವ್ಯಾಪಾರ?
ಇವು ಹದಿನೆಂಟರಂಗ ಹಾಕಣ.
ಹದಿನೆಂಟರಂಗ. ಆ ನಡೆದಿದ್ದ
ಈಗ ಹದಿನಾಲ್ಕು ಹದಿಮೂರು ಕೇಳ್ತಾರ.
ಹಾ ಹದ್ಮೂರರಿಂದ ಹದ್ನಾಲ್ಕು ಸಾವಿರ ತನಕ ವ್ಯಾಪಾರ ನಡೆದೈತಿ.
ಹ್ಮ್
ಮತ್ ಫೈನಲ್ ಏನ್ ಬಂದ್ರ ಕೊಡ್ತೀರಿ ಮಾಲಕ್ರ?
ಮತ್ತೆ ನಾವು
ನಿಮ್ ಟಾರ್ಗೆಟ್
ಟಾರ್ಗೆಟ್ ನಾವು ಹದಿನಾಲ್ಕುವರೆ ಹದಿನಾಲ್ಕು ಬಂದ್ರೆ ಬಿಡು.
ಒಟ್ಟು ಹದ್ನಾಲ್ಕೂವರೆ ಅಥವಾ ಹದಿನೈದು ಸಾವಿರ ಬಂದ್ರೆ ಕೊಡ್ತೀರಿ. ಆ ನೋಡ್ರಿ, ನೀವು ಹದ್ನಾಲ್ಕೂವರೆ ಅಥವಾ ಹದಿನೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಯಾವ್ಯಾರ ಮಾಲಕ್ರ?
ಬರ್ಬಾಳ್ ಬರ್ಬಾಳ್ ಇಲ್ಲೇ ಇಳಕಲ್.
ಗೊರ್ಬಾಳ. ಗೊರ್ಬಾಳದಾರ ಅಂತ ನೋಡ್ರಿ.
ಫೇಸ್ಬುಕ್ ನೋಡಿ ಹೋಗಿ.
ಅದ ಮೆಸ್ಸು ಮ್ಯಾಗೆ.
ಈ ಕಡೆ ಕೆಂಗುರಿನ ಬಾಳ ಐತ್ರಿ. ಎಲ್ಲಿ ಫ್ರೀ ಐತಿ ಅಲ್ಲಿ ಕೇಳೋಣ್ರಿ, ಯಾಕಂದ್ರ ಗಾದ್ಲಿದ್ದಲ್ಲಿ ಒಮ್ಮೊಮ್ಮೆ ವ್ಯಾಪಾರ ನಡೆದಿರ್ತೈತೆ. ಫುಲ್ ಡೌನ. ಇವು ಇವು ಏನ್ ಹೇಳತ್ತಾರ?
ಹ್ಞೂ, ಕೊಲ್ಲಾರ್ದು.
ನಾಲ್ಕು ನಿಮ್ಮನ್ರಿ? ಹೆಂಗ ಹೆಂಗ ಹೋದ್ರಿ?
ಐದ್ ಸಾವಿರ.
ಐದ್ ಸಾವಿರ ಹಂಗ. ಆ, ನೋಡ್ರಿ, ಐದ್ ಸಾವಿರ ರೂಪಾಯಿ ಸೋಲ್ಡ್ ಔಟ್ ಅದ ಅಂತ ನೋಡ್ರಿ.
ಐದ್ ಸಾವಿರದಂಗ.
ಈ ಕಡೆ ಎಲ್ಲ ಅದಾವು ನೋಡ್ತಿರ್ಬೋದು. ಇವು ಕೆಂಗುರಿ ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ. ಬರ್ರಿ, ಇಲ್ಲಿ ಎಳಗ ಮರಿ ಕೇಳೋಣ ಬರ್ರಿ.
ಸುನೆ ಮಗ ಕಟ್ರಾ.
ನಾಲ್ಕರ ತೊಂದ್ರ ಕೊಡೋದಿದ ಕೊಡೋದ ಏನ್ ಹೇಳ್ತೀರಿ ವ್ಯಾಪಾರ?
ಕೊಡುದು ಕೊಡು. ಜೋಡಿ ಇಪ್ಪತ್ತೈದು ಸರಿ ಏನು?
ಜೋಡಿಗೆ ಇಪ್ಪತ್ತೈದು, ಒಂದೊಂದ್ ಮರಿಗೆ ಹನ್ನೆರಡುವರೆ ಸಾವಿರ.
ಇಪ್ಪತ್ತೈದು. ಹಾ,
ಆ ವ್ಯಾಪಾರ ನಡತೇನ?
ಇಲ್ಲ, ಹಂಗ ನಡೆದ ಕೇಳೋದು ಹೋಗ.
ಅದ ಎಷ್ಟು ತನಕ ಕೇಳ್ಯಾರ?
ಇಪ್ಪತ್ನಾಲ್ಕರ ಮಟ ಕೇಳಿದೆ.
ಇಪ್ಪತ್ತ ಇಪ್ಪತ್ನಾಲ್ಕರ ಮಟ ಕೇಳ್ಯಾರ.
ಇಪ್ಪತ್ನಾಲ್ಕು. ಹಾ,
ಮತ್ ಈಗ ನೀವ್ ಹೇಳಿದ್ದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು.
ಇಪ್ಪತ್ತೈದು ಅಷ್ಟ ಬಂದ್ರೆ ಕೊಡ್ರು.
ಹ್ಮ್ ಇನ್ನೊಂದು ಐದ್ನೂರು ಕಮ್ಮಿ ಆದ್ರೆ ಕೊಟ್ಬಿಡ.
ಹ್ಮ್ ಅಂದ್ರ ಇಪ್ಪತ್ನಾಲ್ಕುವರೆ ನಿಮ್ ಟಾರ್ಗೆಟ್ ನೋಡ್ರಿ. ಇಪ್ಪತ್ ಜೋಡಿಗೆ ಇಪ್ಪತ್ನಾಲ್ಕುವರೆ ಬಂದ್ರ ಕೊಡ್ತೀನಿ ಅಂದ್ರ ನೋಡ್ರಿ ಮಾಲಕ್. ಬೆಳಗ ಮರಿ. ಬೆಳಗಿನ ವ್ಯಾಪಾರ ಒಬ್ರು ವ್ಯಾಪಾರ ಡಲ್ ಐತಂತಾರ, ಒಬ್ರು ಜಾಸ್ತಿ ಐತಂತಾರ. ಒಬ್ಬೊಬ್ರ ಬ್ಯಾಗ್ ಒಂದೊಂದ್ ತರ ಬರ್ತೈತಿ, ಏನ್ ಮಾಡಕಲ್ಲ. ಮಾಲಕರ ನಿಮ್ಮನ್ರಿ?
ನಮ್ಮ ನೋಡ್ರಿ, ಇವು ಇಪ್ಪತ್ತಾರು ಮರಿ ಅದಾವ ನೋಡ್ರಿ.
ಎಷ್ಟ ಅದಾರಿ? ಇಪ್ಪತ್ತಾರು ಮರಿ. ಆ, ಹೆಂಗ್ ಹೇಳತ್ತೀರಿ ವ್ಯಾಪಾರ?
ಹನ್ನೊಂದುವರೆ ಹಂಗೆ ನೋಡ್ರಿ.
ಹನ್ನೊಂದುವರೆ ಹಂಗ ನಡತೇನ್ರಿ?
ಹಾ, ನಡ್ದೈತಿ ವ್ಯಾಪಾರ ನಡ್ದೈತಿ.
ನಡದತ್ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಅವ್ರು ಒಂಬತ್ತುವರೆ ಅಂತಾರೆ.
ಒಂಬತ್ತುವರೆ ಹಂಗ ಕೇಳಾಕತ್ತಾರ.
ಹಾ, ನಾವು ಹನ್ನೊಂದಾರು ಹನ್ನೊಂದಾರು ಅಂತಂದೇವಿ.
ಮತ್ ಫೈನಲ್ ನೀ ಹನ್ನೊಂದಾದ್ರೆ ನೀವ್ ಒಯ್ಯರಿಂದ ನೋಡ್ರಿ. ಹನ್ನೊಂದು ಸಾವಿರ ಆದ್ರ ಒಯ್ ಅಂದ್ರ ಅಂತ ನೋಡ್ರಿ.
ಲಾಸ್ಟ್ ಅವ್ರು ಏನ್ರಿ ಇವತ್ತು ತೊಳೆದಿಲ್ಲ ಅವನ್ನ, ಭಾಳ ಗಿಲ್ಲ ತೊಳೆದ
ಎಲ್ಲಾವು ಮಳಿ ತೋರ್ಸೊಂದನ್ರಿ? ತೊಳೆದಿಲ್ಲ. ಅದ ತೊಳೆದಿದ್ರೆ ಬಾರಿಕ್ ಅಂತಿದ್ದು ನೈಸ್ ಆಗಿ.
ಭಾರಿ.
ಹ್ಮ್ ನೋಡ್ರಿ, ಸ್ವಲ್ಪ ಕ್ಲೀನ್ ಇಲ್ಲ. ಹೆಂಗೈತ್ರಿ ಮಾರ್ಕೆಟ್ ಇವತ್ತ?
ಇವತ್ತು ಒಂದ್ ಸ್ವಲ್ಪ ಇದೈತ್ರಿ ಅವತ್ತೇನು.
ವ್ಯವಹಾರ ಡಲ್ ಐತಿ. ಆ ನೋಡ್ರಿ, ಇವತ್ತು ವ್ಯವಹಾರ ಡಲ್ ಐತಿ ಅಂತ ನೋಡ್ರಿ ಮಾಲಕ್. ಈ ಕಡೆ ಈ ಕಡೆ ಎಲ್ಲ ಅದ ನೋಡ್ರಿ. ಇವು ಒಂದ ಏಳರಿಂದ ಎಂಟೆಂಟು ತಿಂಗಳ ಮರಿ ಇರ್ಬೋದು. ನಾಲ್ಕರ ನಿಮ್ಮ ಅನ್ರಿ? ಆ ಒಂದ್ ಎಂಟೆಂಟು ತಿಂಗಳ ಮರಿ, ಎಂಟೆಂಟು ತಿಂಗಳದ ಅದಾವ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇವಕ್ಕ?
ಹತ್ತೊಂಬತ್ತುವರೆ
ಹತ್ತೊಂಬತ್ತುವರಿ. ಆ ವ್ಯಾಪಾರ ನಡತ್ತೇನ್ರಿ?
ನಡ್ದತ್ರಿ.
ಎಷ್ಟು ತನಕ ಕೇಳ್ತಾ ಇದಾರ?
ನಾಲ್ಕು ಸಾವಿರ
ಹದಿನಾಲ್ಕರಂಗ್ ಕೇಳಾಕತ್ತಾರ. ಮತ್ ಫೈನಲ್ ನೀವೇನ್ ಬಂದ್ರೆ ಕೊಡ್ತೀರಿ?
ಹದಿನೈದು ಸಾವಿರ ಬಂದ್ರ.
ಹದಿನೈದು ಸಾವಿರ ನೋಡ್ರಿ. ನೀವು ಹದಿನೈದು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಎಲ್ಲ ವೈಟ್ ಅಲ್ಲಂತೂ ಚೆನ್ನಾಗದ ಮರಿ. ಆ ಸ್ವಲ್ಪ ಮೇಸ್ಕೊಂಡ್ರ ಆ ಪರವಾಗಿಲ್ಲ ನೋಡ್ರಿ, ಒಳ್ಳೆ ತೂಕ ಬಂದ್ಬಿಡ್ತಾವ.
ಈ ಕಡೆ ಬರ್ರಿ, ಇಲ್ಲಿ ಸ್ವಲ್ಪ ಜವಾರಿ ಮರಿ ಬಂದಂಗ ಕಾಣ್ತಾವ, ಕೇಳಂತಡ್ರಿ. ತಮ್ಮ, ನಿಮ್ಮ ನೀವು ಹಾ ಎಷ್ಟ್ ತಿಂಗಳದ ಮರಿ?
ಹಾಂ, ನಮ್ಮ ಮೂರು ತಿಂಗಳು ಮರಿ ಐತಿ ನೋಡಿ.
ಮೂರ್ ತಿಂಗಳಿಲ್ಲ, ಒಂದ್ ನಾಲ್ಕರಿಂದ ಐದ್ ತಿಂಗಳ ಐತಿ. ಮೂರ್ ತಿಂಗಳ ಸಾಂದ್ ಇರ್ತಿಲ್ಲ.
ಮೂರು ತಿಂಗಳದ್ದು ಅಣ್ಣ.
ಏ, ಇಲ್ಲ. ಮತ್ ಕಾಮಿ ಮೇಲ ಇಷ್ಟು ಉದ್ದ ಬಂದವು, ಏನ್ ಹೇಳ್ತಿ ವ್ಯಾಪಾರಕ್ಕ?
ಹದಿಮೂರುವರೆ ಏನು ನೋಡಿ.
ಹದ್ಮೂರುವರೆ. ಯಾರ ಕೇಳ್ಯಾರನ?
ಕೇಳ್ಯಾರ.
ಎಷ್ಟು ತನ ನಡದ್ದಿ?
ಹನ್ನೊಂದರ ತನಕ ಕೇಳ್ಯಾರ.
ಹನ್ನೊಂದರ ತನ ನಡದೈತಿ. ಮತ್ ಫೈನಲ್ ಏನ್ ಬಂದ್ರ ಕೊಡ್ಬೇಕಂತದಿ?
ಹನ್ನೊಂದು ಹನ್ನೆರಡು ಸಾವಿರ ಬಂದ್ರೆ ಬಿಡ್ತೀನಿ ನೋಡಿ.
ಹನ್ನೆರಡು ಸಾವಿರ ನೋಡ್ರಿ, ಹನ್ನೆರಡು ಸಾವಿರ ಬಂದ್ರ ಕೊಡ್ತೀನಿ ಅಂತ ನೋಡ್ರಿ ಹುಡುಗ. ಬರ್ರಿ, ಹಂಗ ದೊಡ್ಡ ಮರಿ ನೋಡ್ ಬರ್ರಿ, ದೊಡ್ಡ ಆಟದ ಮರಿ. ಆ ಮತ್ತ ಎಳಗ ಮರಿ ಎಲ್ಲ ಜಾಸ್ತಿ ಬಂದವ್ರಿ ಇವತ್ತ. ನೋಡು ಮರಿ, ಇಲ್ಲಿ ಒಂದ್ ಮರಿ ಐತ್ ನೋಡ್ತಿರ್ಬೋದು, ದೊಡ್ಡ ಸೈಜ್ ಐತ್ ನೋಡ್ರಿ. ಎಳಗದಾಗ ಕರಿಗೊಂಬ ಐತ್ ನೋಡ್ರಿ, ದೊಡ್ಡ ಸೈಜ್ ಐತ್ ಮರಿ. ಆ ಮಲಕ ಎಷ್ಟಲ್ಲಿದೆ?
ಎಂಟಲ್ಲಿ ಐತಿ.
ಎಂಟಲ್ಲ. ಎಂಟಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ?
ಈಗ ಒಂದ್ ಎರಡು ದಿವಸ ಆಗಿತ್ತು ಅಣ್ಣ.
ಎರಡ್ ದಿವಸ ಐತಿನ? ಆಟದ ಮರಿ ಏನೇನು ಸುಮ್ ಮೇಯ್ಸಿರ?
ಮೆಣಸಿ ಅಣ್ಣ ಮನ್ಯಾಗ.
ಮೇಯ್ಸಿರಿ. ಏನ್ ಹೇಳ್ತೀರಿ ವ್ಯಾಪಾರ?
ನಲವತ್ತೈದು ಹೇಳಿ ಅಣ್ಣ.
ನಲ್ವತ್ತೈದು. ಆ ಯಾರ ಕೇಳತ್ತಾರನ?
ಕೇಳತ್ತ ಅಣ್ಣ.
ಎಟ್ರ ತನ ನಡದ್ದಿ?
ಮೂವತ್ತೆಂಟು ಕೇಳ್ಯಾರ.
ಮೂವತ್ತ ಮೂವತ್ತೆಂಟರ ತನ ನಡದ್ದಿ.
ಮೂವತ್ತೆಂಟು.
ಮತ್ ಫೈನಲ್ ನೀವೇನ್ ಬಂದ್ರೆ ಕೊಡ್ತೀರಿ? ನಲ್ವತ್ತು. ಆ ನೋಡ್ರಿ, ಇದು ನಲ್ವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ರದ್ ಮಲಕಿದೆ?
ವಿಜಯವಾಡ.
ಮುದ್ದೆ ಬೇಳ, ಮುದ್ದೆ ಬೀಳದಂತ ನೋಡ್ರಿ. ನಿಮ್ಮ ಹೆಸರು?
ನದೀಮ್ ನದೀಮ್.
ನದೀಮ್. ನದೀಮ್ ಅಂತ ಅನ್ನೋರ್ದ್ ನೋಡ್ರಿ ಇದು. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
Eight seven nine two double eight double nine.
Eight seven nine two double eight double nine two five ನೋಡ್ರಿ. ನಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಎಳಗದಾಗ ದೊಡ್ಡ ಸೈಜ್ ಐತಿ ನೋಡ್ರಿ. ಸ್ವಲ್ಪ ಮೇಸ್ ಬಂದ್ರ ಭಾರಿ ಆಗತ್ರಿ ಮರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಅಂಡ ಗಡ್ಡೆ ಹಂಗೈತಿ ನೋಡ್ರಿ, ದೊಡ್ಡ ಸೈಜ್ ಐತಿ ಮರಿ.
ಎಸಲ್ ಐತೆ.
ಸಾವ್ಕಾರ, ಎಷ್ಟಲ್ಲಿದೆ? ಓಪನ್ ಆಟದ ಮರಿ ಏನ? ಓಪನ್ ಬಂದ್ ಎಷ್ಟ್ ತಿಂಗಳ ಐತಿ? ನಾಲ್ಕು ತಿಂಗಳ. ಆ ಕಣಗಿನ ಆಗ್ಯಾವನ್ರಿ? ಎಲ್ಲಿ ಹಾಕಿಲ್ಲ, ಒಟ್ಟ ಆಡದ್ದ.
ಯಾಕಂದ್ರೆ ಮಾಡಿ ಏನು?
ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ, ಒಟ್ಟ ಆಡದ್ ಅಂತಾರ. ಏನ್ ಹೇಳ್ತೀರಿ ವ್ಯಾಪಾರ?
ಐವತ್ತು ಸಾವಿರ ಹೇಳಿ ಅಣ್ಣ.
ಐವತ್ತು ಸಾವಿರ. ಐವತ್ತು ಸಾವಿರ ವ್ಯಾಪಾರ ಹೇಳತ್ತಾರ ನೋಡಿ. ದಂಡ ಮರಿ ದೊಡ್ಡ ಸೈಜ್ ಐತಿ. ಆ ಯಾವ್ರದ್ ಮಲಕ್ರ?
ಇದು ಯಲಬುರ್ಗ.
ಯಲ್ಬುರ್ಗ. ಯಲ್ಬುರ್ಗದ ಅಂತ ನೋಡ್ರಿ. ಆ ವ್ಯಾಪಾರ ನಡತೇನ್ರಿ? ಎಷ್ಟು ಮಟ್ಟಕ್ಕೆ ಯಾರ?
ನಲ್ವತ್ತು ಸಾವಿರ ಕೇಳ.
ನಲ್ವತ್ ಸಾವಿರ ತನಕ ನಡದೈತಿ. ಮತ್ ಫೈನಲ್ ನೀವೇನ್ ಬಂದ್ರೆ ಕೊಡ್ಬೇಕಂತೀರಿ?
ನಲ್ವತ್ತೆರಡು, ನಲ್ವತ್ತು.
ನಲ್ವತ್ತೆರಡು ಅಥವಾ ನಲವತ್ಮೂರ್ ಸಾವಿರ. ಆ, ನೋಡ್ರಿ, ನೀವು ನಲ್ವತ್ತೆರಡು ಅಥವಾ ನಲ್ವತ್ಮೂರ್ ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕರು. ಆ ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
ನೀ ಹೇಳಪ್ಪ, ನೀನು ಹೇಳಿ.
ನಂಬರ್ ಗೊತ್ತಿಲ್ಲ ನಿಮ್ದನ?
ನಮ್ದು.
ಇಲ್ಲ ಅಂತ ನೋಡ್ರಿ, ಅವ್ರ ನಂಬರ್ ಗೊತ್ತಿಲ್ಲ ಅಂತ. ಪರವಾಗಿಲ್ಲ, ಮತ್ ನಂಬರ್ ಹೇಳಿದ್ರ ತಿಳಿಸ್ಕೊಡ್ತಿರ್ತೀನಿ. ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಬಲ್ಲ ಬಿಳಿಕಲ್ಲ. ಇದು ಹೆಂಗೈತಿ ನೋಡ್ರಿ, ಗಡ್ಡಿ ಗಿಡ್ಡಲ್ಲ. ಇದು ದೊಡ್ಡ ಸೈಜ್ ಐತಿ, ತೂಕ ಮಾಡ್ಕೋಬೇಕು ಸ್ವಲ್ಪ. ಎಷ್ಟೆಲ್ಲ ಐತಿ ಗೊತ್ತಿಲ್ಲ, ಕಟ್ಟಿ ಹೋಗ್ರಿ, ಇಲ್ಲಿ ಮಾಲಕರಿಲ್ಲ. ಇಲ್ಲೊಂದು ವ್ಯಾಪಾರ ನಡೆದ್ ನೋಡ್ರಿ, ತಿಂಗಳ ಮರಿ.
ಈಗ ಹೆಂಗ್ರಿ ಅದನ್ನ ಕುರಿ ಕೊಡ್ರ ಕೊಡಾರ್ದಾರ ನಾ ಕುರಿ ಅಂತಾರ ಅವ್ರು.
ಮೇಲೆ ಪನ್ನೆ ಮೇಲೆ ಒಂದ್ ರೂಪಾಯಿ ಆದ್ರೂ ಬೇಡ.
ಇಲ್ಲ ಸೀದಾ ಬೇಡ್ರಿ.
ಹತ್ತು ರೂಪಾಯಿ ಅಂದ್ರೆ ಒಯ್ದಲ್ಲ ಈಗ ಅವ್ರ. ಅದ್ರ ಮ್ಯಾಗ ಒಂದ್ ರೂಪಾಯಿ ಆದ್ರೂ ಬೇಡ.
ಏ ಕೊಡುದಿಲ್ಲ ಅಂದ್ರೆ ನಾವು ಕೊಡುದಿಲ್ಲ. ಮರಿ ಏನ್ ಎದ್ರಾಗ ಕಮ್ಮಿ ಐತದ, ಎದ್ರಾಗ ಕಮ್ಮಿ ಐತ್ರಿ ಅದ.
ಅಲ್ಲಿ ಎದ್ರಾಗ ಕಮ್ಮಿ ಐತೆ ಅಂತ ಎದ್ರಾಗ ಕಮ್ಮಿ ಇರ್ಲಾರ್ದಕ್ಕ ಈಗ ಹದ್ನಾಲ್ಕು ಕುರಿ ಕೇಳಿ ನಾ ಅದನ್ನ.
ಮತ್ರಿ ಹಾ, ಅಲ್ಲಿ ಕೇಳ್ರಿ, ಅದಕ್ಕೆ ತಪ್ಪಿಲ್ಲ.
ಹದಿನಾಲ್ಕುವರೆ ತನಕ ಕೇಳತ್ತಾರ.
ಹದಿನಾರುವರೆ
ಹದಿನಾರು ಹದಿನಾಲ್ಕುವರೆ.
ಹದಿನಾರು ಕೊಡು ಹೋದ್ರಿ.
ಇನ್ನು ಹದಿನೈದು ನೂರು ರೂಪಾಯಿದಾಗ ವ್ಯಾಪಾರ.
ಅಲ್ಲ, ಒಬ್ರು ಮಾತಿಗೆ ಬೆಲೆ ಕೊಡ್ತೀನಿ ಇಲ್ಲಿ
ಕೇಳ್ತಾರ್ರಿ, ಕೇಳಿ ನಾವು ನಾಲ್ಕು ಕೊಡ್ಬೇಕಲ್ಲ, ನಮ್ಗೆ ಪುರಾಟ್ ಬರ್ಬೇಕಲ್ಲ, ಹೌದಲ್ರಿ?
ಈ ಮರಿ ನೋಡ್ರಿ.
ನೀನ ಕೊಡ್ತೀನಿ ಅಲ್ಲಿ ನೀವು ಅಂತೀರಿ ಬಿಡ್, ನಾವು ಫೈನಲ್ ಅಷ್ಟೇ ಅಂತೀವಿ. ಹದಿನಾರುವರೆ ಅನ್ನೋದು ಬೇಡ, ಹದಿನಾರು ಕೊಡ ನೀನು.
ನೋಡುವ, ನೀನ್ ಹೇಳೋಗ.
ನೋಡ್ರ, ಇನ್ನು ಹದಿನೈದು ನೂರು ರೂಪಾಯಿದಾಗ ಐತ್ರಿ ವ್ಯಾಪಾರ ಮುಗಿಸರಿ.
ನಾ ಹದ್ನಾಲ್ಕು ಅಂದಿನಿ, ಹದ್ನಾಲ್ಕು ಕುರಿ ಅಂದ್ರೆ ಹ್ಞೂ ಅಂದಿನ, ಏನ ಅಂದಿಲ್ಲ.
ಅವ್ರ ಕಡೆ
ನೋಡ್ರಿ ಮಾಲಕರ, ನೀವು ಸ್ವಲ್ಪ ಬಿಟ್ರಿ, ಅವ್ರ ಸ್ವಲ್ಪ ಕೇಳ್ತಾರ, ಮುಗಿಸ್ ಬಿಡ್ತಾ.
ಹದಿನಾರು ಹದಿನಾರುವರೆ ಅಂದ್ರಿ ಸರ್, ಬೇಡ ಹದಿನಾರು ಕೊಡ ನೀನು. ಹದಿನೆಂಟು ಹೇಳ್ತೇನೆ.
ಇಲ್ಲಿ ಯಾವ ಒಬ್ರು ಮಾತಿಗೆ ಬೆಲೆ ಕೊಟ್ಟಿ ನಾನು, ಬೆಲೆ ಕೊಡವಲ್ಲ.
ಹೌದೇನ? ಕೊಡ್ರಿ, ಏನಾರ ಕೇಳಾಕ್ತಾರ.
ಅವ್ರು ಬೇದ್ರ ಬೇವಲಕ್ಕ ಎರಡ್ ನೂರ್ ಕಡಿಮೆ ಹದಿನೈದು ಸಾವಿರ ರೂಪಾಯಿ ಹೋತಾರ.
ಏ ಹೋಗ ಮರ ಕೋಳಿ ಅಪ್ಪರ,
ಕೊಟ್ಟಂದ್ರ ಕೊಡ, ಕೊಡಿಲ್ಲ ಅಂದ್ರ
ಹದಿನಾಲ್ಕು ಸಾವಿರದ ಎಂಟುನೂರು.
ಕೋಳಿ ಅಪ್ಪರ.
ಬ್ಯಾಡ ತಮ್ಮ, ಬ್ಯಾಡ.
ಏ ಹಂಗ ಹಂಗ ಬೇಡ, ಹದಿನೈದುವರೆಗೆ ಹೋದ್ರ ನೀವು ಹಾಳ್ಕೊನವ್ರ.
ಹತ್ತು ರೂಪಾಯಿ ಅಂದ್ರೆ ಒಯ್ದಿಲ್ಲ ಅವ್ರು.
ಇಲ್ಲ ಇಲ್ಲ, ಹದಿನೈದುವರೆಗೆ ಹೋದ್ರ್ಯಾ?
ನೋಡಿಲ್ಲ, ಆಡು ಆಡು ಪ್ರೇಮದಾರ.
ಏ ಅರ್ಸಿದ ಹಾದಿ ಹೋಗೋ ಕಾಳು ಹೋಗ್ತಾನ ಹದಿನಾರು ಸಾವಿರಕ್ಕ. ಹಾ,
ನಾಳೆ ಕೊಟ್ಬಿಡು.
ಅಲ್ಲ ಇಲ್ರಿ, ಮರಿ ಇನ್ನ ಹೇಳಕ್ ಬೇಡ.
ಎರಡ್ ನೂರ್ ಕಡಿಮೆ ಹದಿನೈದು ಸಾವಿರ.
ಏ ಇಲ್ಲ ಇಲ್ಲಿ ಕಡೆ ಫೈನಲ್ ಹದಿನೈದು.
ತೊಂಬ ತೊಂಬ ರೊಕ್ಕ.
ಹದಿನಾಲ್ಕು ಸಾವಿರದ ಎಂಟುನೂರು ಕೇಳತ್ತಾರ ನೋಡ್ರಿ.
ಆದ್ರ ಒಯ್ರಿ, ಇಲ್ಲ
ಏ ಹಿಡ್ಕೊರ ನೀನ ಆತ್ನ. ಹತ್ತು ರೂಪಾಯಿ ಅಂದ್ರೆ ಒಯ್ದಿಲ್ಲ, ನಾ ಹೇಳೋದ್ ಕೇಳ. ಎರಡ್ ನೂರ್ ಕಡಿಮೆ ಹದಿನೈದು ಸಾವಿರ.
ಏ ಬರ್ಲ ಬರ್ಲ ಏ ಬರ್ಲ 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 ಬರ್ಲ.
ಎಲ್ಲ ನಾಲ್ಕು ಇವ ಯಾರ ಯಾರ ಮಾತಾಡ್ತಾರೋ ಮರ ಇಲ್ಲಿ.
ಅಲ್ಲಿ ಆತಾರ ಯಾವಾರ ಆತಾರ. ಹದಿನೈದುವರೆಗೆ ನಾ ಇಲ್ಲೇ ನಿಂತ ನೋಡು, ಅವ್ರು ಕೇಳ್ದವ್ರು.
ಹೌದಾ ಅಲಿಯ?
ಏ ಕೊಡ್ತೇವ್ರಿ, ನಾ ಏನ ಅದೇನೈತೆ? ಹದಿನೈದುವರೆ ಹೇಳಿನಿ.
ಹೌದ್ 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 ಹೌದ್. ನಮ್ದು
ಬೇಚಾಳಿ ಹಂಗಿಲ್ಲ, ನಾನು ಬರೀ ಹದಿನೊಂದು ಸಾವಿರ ಕೊಟ್ಟಿದ್ ಒಂದ್ ಲಕ್ಷ ಎಪ್ಪತ್ತು ಸಾವಿರಕ್ಕೆ ಮಾರ್ಯಾರ. ಹಾ ಬಿಡು,
ಹದಿನಾಲ್ಕು ಸಾವಿರದ ಎಂಟುನೂರು ಕೇಳಾಕತ್ತಾರ.
ಹೋಗ್ಬೇಕು.
ಒಯ್ಯೋರು ಬೇಡ ಅನ್ನತ್ತಾರ.
ಏ ನಾ ಕೊಡ್ದ ಇಲ್ಲ ಅಣ್ಣ, ಇಲ್ಲೇ ಹೊತ್ತು ಕೊಡತ್ತಿ.
ಅಲ್ಲಿ ಕೊಡೋಳು ನಾ ತಗೊಂಡು.
ವ್ಯಾಪಾರ ಕ್ಯಾನ್ಸಲ್ ಆತ್ ನೋಡ್ರಿ ಇದು. ಇಲ್ಲೊಂದ್ ಮರಿ ಐತ್ ಬರ್ರಿ. ಇದು ಹೆಂಗೈತ್ ನೋಡ್ರಿ. ಸಾವ್ಕಾರ ನಡ್ದತಿ? ಎಷ್ಟ್ರ ತನಕ ಕೇಳತ್ತಾರ?
ಮೂವತ್ತೆರಡಣ್ಣ.
ಮೂವತ್ತೆರಡು. ನೀವೇನ್ ಹೇಳಿರಿ?
ನಾವು ಮೂವತ್ತೈದು ಹೇಳಿವಣ್ಣ.
ಮೂವತ್ತೈದು.
ಹ್ಞೂ ಹ್ಞೂ ಅಣ್ಣ.
ಈ ಮೂರ್ ಸಾವಿರ ರೂಪಾಯಿ ನಿಂತದನ? ಎಷ್ಟಲ್ಲ ಇದು?
ಎರಡಲ್ಲ ಅಣ್ಣ.
ಎರಡಲ್ಲ.
ಹ್ಞೂ ಅಣ್ಣ.
ಆಟದ ಮರಿನಾ?
ಆಟದ ಮರಿ ಅಣ್ಣ.
ಕಣಗಿನ?
ಕಣ ತಿಂಗಳ ಮರ್ಯಾಗ ಹಾಕಿವಣ್ಣ.
ಹಾ, ಒಂದ್ ರೌಂಡ್ ಎರಡ್ ರೌಂಡ್ ಆಡೈತಿ ನೋಡ್ರಿ.
ಆಡೈತಣ್ಣ, ಒಂದ್ ರೌಂಡ್ ಎರಡು ರೌಂಡ್ ಆಡೈತೆ.
ಇದು ಎರಡಲ್ ಮರಿ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ ನೋಡ್ರಿ. ಆ ಚಪ್ಪೆಂಡ್ ಐತಿ, ಗಡ್ಡಗೆಲ್ಲ ನೀಟ್ ಐತಿ ನೋಡ್ರಿ. ನಂಬರ್ ಐತಿ, ಯಾರ ಬೇಕಾರೆ ಕೇಳ್ತಾರ?
ಐತ್ರಿ.
ನಂಬರ್ ಹೇಳ.
Eight six three six triple three triple three nine two three eight three eight.
Six three six double three triple three nine two three eight ನೋಡ್ರಿ. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ರಿ. ಎರಡಲ್ ಮರಿ ನೋಡ್ರಿ, ಬಿಗ್ ಸೈಜ್ ಐತಿ ಅದು. ವ್ಯಾಪಾರ ನಡತೈತಿ, ಆಗ್ಬೋದು ಆಗದೆ ಇರ್ಬೋದು, ಹೇಳಕ್ಕಾಗಲ್ಲ. ಇಲ್ಲೊಂದ್ ಐತಿ ನೋಡ್ರಿ ಎಳಗ.
ಇವತ್ತ ಮಾರ್ಕೆಟ್ ಫುಲ್ ಜೋರ್ ಐತಿ ನೋಡ್ರಿ. ಎಲ್ಲಾ ದೊಡ್ಡ ದೊಡ್ಡ ಸೈಜ್ ಮರಿ ಬಂದವ. ಕೆಂಗೂರಿ ಬಂದೈತ್ ನೋಡ್ರಿ ಇಲ್ಲಿ. ಕೆಂಗ್ ಟಗ ಕೆಂದ ಟಗರ್ ಐತಿ ನೋಡ್ರಿ. ನಾನು ಎಷ್ಟಲ್ಲ? ನಾಲ್ಕಲ್ಲ. ಏನ್ ಹೇಳತ್ತೀರ ಅಬ್ಬರ?
ಮೂವತ್ತೆಂಟು ಎಂಟು.
ಮೂವತ್ತ ಎಂಟು. ಆ ನಡೆದಿದ್ದ ಎಷ್ಟರ ಮಟ್ಟ ಕೇಳ್ತಾ ಇದಾರೆ? ಇಪ್ಪತ್ತೇಳರ ಮಟ್ಟ ನಡೆದೈತಿ. ಮತ್ ಫೈನಲ್ ನೀವೇನು ಬಂದ್ರೆ ಕೊಡ್ಬೇಕಂತೀರಿ? ಫೈನಲ್ ಏನ್ ಬಂದ್ರೆ ಕೊಡ್ಬೇಕಂತೀರಿ? ಇಪ್ಪತ್ತೇಳುವರೆ, ಇನ್ನ ಐನೂರು ರೂಪಾಯಿ ನೋಡ್ರಿ. ಇಪ್ಪತ್ತೇಳರ ತನಕ ನಡೆದಂತ ಏಳುವರೆ ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ. ಕರೆ ಮರಿ ಸ್ವಲ್ಪ ಕಮ್ಮಿ ಬಂದವು. ಆ ಇಲ್ಲೊಂದ್ ಐತಿ ಬರ್ರಿ, ಇದು ಚೆನ್ನಾಗೈತಿ ನೋಡ್ರಿ. ಸ್ವಲ್ಪ ನಾರ್ಮಲ್ ಐತಿ. ಎಷ್ಟಲ್ಲ ಹಾಲಲ್ಲಿ ಏನ್ ಹೇಳ್ತೀರ ಅಬ್ಬರ?
ಅಲ್ಲಲ್ಲ, ಇಪ್ಪತ್ತೆರಡು.
ಇಪ್ಪತ್ತೆರಡು. ಆ ನಡೋದನ ಎಷ್ಟು ಮಟ್ಟ ಕೇಳ್ತಾ ಇದಾರೆ?
ಹ್ಞೂ, ಹದಿನೆಂಟುವರೆ ತನಕ ಕೇಳ್ತಾರೆ.
ಹದಿನೆಂಟುವರೆ ಮಟ್ಟ ಕೇಳ್ಯಾರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಇಪ್ಪತ್ತು ಬಂದು ಕೊಡ್ತೀವಿ.
ಒಂದ್ ಇಪ್ಪತ್ತು ಇಪ್ಪತ್ತು ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ ಮರಿ. ನಾರ್ಮಲ್ ಸೈಜ್ ಇದ್ದಿದ್ ರೇಟ್ ನಾರ್ಮಲ್ ಅಕ್ಕರಿ. ಇಲ್ಲೊಂದ್ ಐತಿ ನೋಡ್ರಿ ಕರ್ಚಂಡ. ಮಲಕ ಎಷ್ಟಲ್ಲ ಇದೆ?
ನಾಲ್ಕಲ್ಲ ಐದ್ ನಾನು.
ನಾಲ್ಕಲ್ಲ. ಏನ್ ಹೇಳ್ತೀರ ಅಬ್ಬರ?
ಇಪ್ಪತ್ತಾರು ಐದು.
ಇಪ್ಪತ್ತಾರು. ನಡೆದಿದ್ದು
ಎರಡು ಇಪ್ಪತ್ತೆರಡು ತನಕ ಕೇಳ್ತಾರೆ.
ಎರಡ ತನ ನಡೆದೈತೆ. ಒಂದ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ಮೂರ ಬಿಡ್ತೀವಿ.
ಇಪ್ಪತ್ತ್ ಮೂರ್ ಸಾವಿರ ನೋಡ್ರಿ. ಇದು ಇಪ್ಪತ್ತ್ ಮೂರ್ ಸಾವಿರ ಬಂದ್ರೆ ಕೊಡ್ತೀವಿ ಅಂದ್ರ ನೋಡ್ರಿ ಮಾಲಕರು. ದೊಡ್ಡ ಎಳಗ ಮರಿನ ಜಾಸ್ತಿ ಬಂದವ್ರಿ ಇವತ್ತು ಮಾರ್ಕೆಟಿಗೆ. ಸಾವ್ಕಾರ, ಇದು ಎಷ್ಟಲ್ಲ?
ನಾಲ್ಕಲ್ರಿ.
ನಾಲ್ಕಲ್ಲು. ಏನ್ ಹೇಳ್ತೀರ ಅಬ್ಬರ?
ಮೂವತ್ತೈದು
ಮೂವತ್ತೈದು. ಕೇಳಿದ್ದು
ಆಡ್ತ ಬೇರೆ ಬೇರೆ ಮಾಡೋಲ್ಲ ನೀನು.
ಇಪ್ಪತ್ತಾರು ಇಪ್ಪತ್ತಾರು
ಇಪ್ಪತ್ತಾರು ಮಟ್ಟ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ?
ಮೂವತ್ತು.
ಮೂವತ್ತು ಸಾವಿರ ನೋಡ್ರಿ. ಇದು ಮೂವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ. ಕ್ಯಾ ಕುರಿ ಅಂದ್ರ ಕುರಿ ಅಂದ್ ಮರಿ ಅಂತ ನೋಡ್ರಿ.
ಹಾ.
ಇಲ್ಲೊಂದ್ ಮರಿ ಐತಿ ನೋಡ್ರಿ. ಕರಿಗಣ್ ಇದು ಚೆನ್ನಾಗೈತಿ ನೋಡ್ರಿ. ಹೈಟಲ್ ಅಂತೆಲ್ಲ ಕ್ವಾಲಿಟಿ ಮರಿ.
ಅದ್ರ ಗಾಡಿ
ಸಾವ್ಕಾರ, ಏನ್ ಹೇಳ್ತೀರಿ?
ಇಪ್ಪತ್ತೆಂಟು ಸಾವಿರ
ಇಪ್ಪತ್ತೆಂಟು ಸಾವಿರ. ಆ, ಯಾರ ಕೇಳತ್ತಾರನ?
ಕೇಳಾಕತ್ತ.
ಎಷ್ಟು ಮಟ್ಟ ಕೇಳ್ತದ್ರಿ?
ಇಪ್ಪತ್ಮೂರುವರೆ ನಾಲ್ಕು.
ಇಪ್ಪತ್ತ್ ಮೂರ್ ಅಥವಾ ಇಪ್ಪತ್ನಾಲ್ಕರ ತನಕ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೈದು ಆದ್ರ ಇಪ್ಪತ್ತೈದು ಆದ್ರ ಕೊಡು.
ಇಪ್ಪತ್ತೈದು ನೋಡ್ರಿ. ಇದು ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಮರಿ. ಚೆನ್ನಾಗೈತಿ ನೋಡ್ರಿ ಕರಿಗನ್. ಹೈಟಲ್ ಅಂತೆಲ್ಲ ಚೆನ್ನಾಗೈತಿ, ತೋಳಕ್ ಅಡ್ಡಿಲ್ಲ. ಇಲ್ಲೆಲ್ಲ ಅದ ನೋಡ್ರಿ, ನೋಡ್ತಿರ್ಬೋದು. ಇವು ಎಲ್ಲ ಚೆನ್ನಾಗಿರೋ ಮರಿ ನೋಡ್ರಿ. ಕೊಂಬಿ ಗಿಂಬೆಲ್ಲ ದೊಡ್ಡ ಬಂದವು. ಮಲಕ್ರ, ಎಷ್ಟದ ಮರಿ?
ಓ ಹದಿನೈದು ಮರಿ ಅದ ಮಾಲಕ್ರ.
ಹದಿನೈದು ಮರಿ. ಹೆಂಗ್ ಹೇಳತ್ತೀರಿ ಅಪ್ಪರ?
ಹದಿನೈದುವರೆ ಹೇಳಿವ್ರಿ.
ಹದಿನೈದುವರೆ. ಯಾರ ಕೇಳ್ಯಾರೇನ್ರಿ?
ಕೇಳ್ತಾರೆ ಹನ್ನೊಂದಕ್ಕ ಹನ್ನೊಂದುವರೆ ಹನ್ನೆರಡಕ್ಕ ಕೇಳ್ತಾರೆ.
ಒಟ್ಟು ಹನ್ನೆರಡರ ತನಕ ನಡದೈತಿ. ಮತ್ ಫೈನಲ್ ಹದ್ಮೂರ್ ಬಂದ್ರ ಕೊಡ್ತೀರಿ ನೋಡ್ರಿ.
ಹ್ಮ್ ಒಟ್ಟು ಹದಿಮೂರು ಅಂತೀರಿ.
ಹದ್ಮೂರ್ ಸಾವಿರ ಬಂದ್ರ ಕೊಡ್ತಾರಂತ ನೋಡ್ರಿ. ಇವೆಲ್ಲ ಚೆನ್ನಾಗದ ನೋಡ್ರಿ ಮರಿ, ತೋಳ ಕಡ್ಡಿಲ್ಲ.
ಹೆಂಗ ಯಾಕ್ರಿ ಮಾಲಕ್ರಿ, ಹೆಂಗೈತಿ ಇವತ್ತು ವ್ಯವಹಾರ?
ಯಾವ ಬಿದ್ದತ್ರಿ ಇವತ್ತ?
ರೇಟ್ ಬಿದ್ದತಿ.
ಮಾನಮಿ ಹಬ್ಬ ಅಂತ ತಂದಾರ ಎಲ್ಲಾರು.
ಹಾ, ಮರಿ ಬಾಳ್ ಕುಡೈತಿ, ತಗೊಳ್ಳೋರ್ ಕಮ್ಮಿ.
ಭಾಳ ತೊಗೊಂಡವ್ರು ಕಮ್ಮಿ ಅದಾರಿ.
ಒಟ್ ರೇಟ್ ಕಮ್ಮಿ ಆಗೈತಿ, ರೇಟ್ ಕಮ್ಮಿ ಆಗೈತಿ ಅಂತ ನೋಡ್ರಿ ಮಾಲಕ್ರು.
ರೇಟ್ ಕಮ್ಮಿ ಆಗೈತಿ.
ಮತ್ ನೆಕ್ಸ್ಟ್ ವಾರ ಬರೋರಿಗೆ
ನೆಕ್ಸ್ಟ್ ವಾರ ಬರೋರಿ ಹಬ್ಬ ಹೋಗುತ್ತೆ ನೀಟರ್ ಇದು.
ಹಬ್ಬ ಹೋಗುತ್ತಾನೆ ಇಷ್ಟ. ತಗೊಳಕ್ ಚಲೋ, ಕೊಡಕ್ ಚಲೋ ಅಲ್ಲ ನೋಡ್ರಿ.
ತೊಗೊಳಕ್ ಚಲೋ, ಚಲೋ ಇಲ್ಲ.
ತಗೊಳಕ್ ಚಲೋ, ಕೊಡಕ್ ಚಲೋ ಇಲ್ಲ ಅಂತಾರ ನೋಡ್ರಿ. ಓ ಹೋರಿ
ಮರಿ ಸೀತಾ ಮುಂದೆ ಜಗ್ ಬರ್ರಿ, ಮುಂದೆ ಜಗ್ ಬರ್ರಿ,
ಮರಿ ಮುಂದ್ವಾರ ಜಗ್ಗಲ್ರಿ. ಈ ದಿನಕ್ಕೆ ಹಿಂಗ ಹಾಕೊಂಡ್ ಬರ್ತಾರನ್ರಿ ನೋಡ್ರಿ.
ಬರ್ರಿ ಮುಂದೆ ಜಗ್ ಬರ್ರಿ.
ಹಾ, ಮಾನಮಿ ದಿನಕ್ಕ ಮರಿ ಬಾಳ ಹಾಕೊಂಡ್ ಬರ್ತಾರಂತಾರ ನೋಡ್ರಿ ಮಾಲಕರು. ರೇಟ್ ಬಿದ್ದತ್ತಂದ್ರ ನೋಡ್ರಿ. ಈ ಕಡೆ ಎಲ್ಲ ಅದ ಬರ್ರಿ. ತಮ್ಮ ಇವ್ಯಾರು ನಿಮ್ಮ? ನೀನ ಮಾಲಕ? ಕರೆ ಯಾರು? ಹೆಂಗ ಹೇಳತ್ತೀರ ಒಬ್ಬರ? ಹೆಂಗ ಹೇಳತ್ತೀರ? ಹನ್ನೆರಡ್ ಸಾವಿರ ಹೇಳಕತ್ತೀರಿ. ಯಾರ ಕೇಳ್ಯಾರನ? ಎಷ್ಟು ಮಟ್ಟ ಕೇಳ್ಯಾರ? ಹತ್ತು ಹತ್ತುವರೆ ತನಕ ಕೇಳ್ಯಾರ. ಮತ್ ಫೈನಲ್ ಏನ್ ಬಂದ್ರೆ ಕೊಡೋಕಂತೀವಿ? ಹನ್ನೊಂದು ನೋಡ್ರಿ, ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಹಾ, ನಮಸ್ಕಾರ. ನಾಲ್ಕು ತಿಂಗಳು ಮರಿ ನೋಡ್ತಿರ್ಬೋದು, ಚೆನ್ನಾಗದ ನೋಡ್ರಿ. ಈ ಹುಡುಗ ನೋಡ್ರಿ ರೇಟ್ ಅದನ್ನ. ಯಾವಾರ ಮಾಡ್ತೀನಿ ಗಿಡ? ಸಾಲಿಗೆ ಹೋಗ್ತೀರಿ? ಸುಮ್ ಇವತ್ತೊಂದ್ ದಿನ ಬಂದಿರ? ಸಾಲ್ ಸೂಟಿ ಕೊಡ್ತೇವ, ಅದಕ್ಕ ಬಂದಿನ. ಸಾಲ್ ಸೂಟಿ ಕೊಡ್ತೇವೆ, ಅದಕ್ಕ ಬಂದನ ಅಂತಾರ ನೋಡ್ರಿ. ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರ ನೋಡಿ ಹುಡುಗ. ನೋಡ್ರಿ, ಇದು ಇವತ್ತಿನ ಮಾರ್ಕೆಟ್ ಮಾಹಿತಿ. ಇದೇ ತರದ ಮಾಹಿತಿಗಾಗಿ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದೀನಿ ನೋಡ್ರಿ.